ಬೆಳ್ಳಾಣ ಬೆಳಗ್ಗೆ 6 ಗಂಟೆಗೆ ಹಿಟಾಚಿ ಮತ್ತು ಗಾಡಿಗಳನ್ನ ತರಿಸಿ ಕಲ್ಲುಗಳನ್ನ ಕಿತ್ತು ದೇವಸ್ಥಾನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಇದು ಇವತ್ತೆಲ್ಲ ನಾಳೆ ದೇವಸ್ಥಾನಕ್ಕೆ ತೊಂದರೆ ಆಗುತ್ತೆ ಅಂತೇಳಿ PWD ಕೂಡ ತಹಸೀಲ್ದಾರ್ ರಿಪೋರ್ಟ್ ಕೊಟ್ಟಿದ್ದಾರೆ. DC ಅವ್ರ ಗಮನಕ್ಕೂ ಬಂದಿದೆ, AC ಅವರು ಕೂಡ ಇದನ್ನ ವಜಾ ಮಾಡಬೇಕು ಅಂತ ಹೇಳಿದ್ದಾರೆ. ADLR ಇಂದ ತೊಂದರೆ ಆಗ್ತದೆ. ಯಾಕೆಂದ್ರೆ ADLR ಹತ್ರ ನಾವು ಗ್ರಾಮಸ್ಥರು ಅನೇಕ ಬಾರಿ ಮಾಡೋಣ ಮಾಡೋಣ ಅಂತೇಳಿ ಈ ತಹಸೀಲ್ದಾರ್ ಆದೇಶನ ತಿರಸ್ಕರಿಸ್ತಾರೆ. ಇದು ನಮ್ಮ ಗ್ರಾಮದ್ದು, ನಮ್ಮ ದೇವಸ್ಥಾನ ನಮ್ಗೆ ಉಳಿಬೇಕು, ನಮಗೆ ದೇವಸ್ಥಾನ ಬೇಕು. ಪುರಾತನ ಕಾಲದ್ದು ಚೋಳರು ಕಟ್ಟಿದ್ದು 700-800 ವರ್ಷದ ಇತಿಹಾಸ ಇದೆ.
ಕಲ್ಲು ಬಂಡೆಗಳನ್ನ ಸಾಗಿಸುವಾಗ ರೆಡ್ ಹ್ಯಾಂಡ್ ಆಗಿ ಹಿಡಿದ ಜನರು. Chikkamagaluru ತಾಲೂಕಿನ ಹಲಸುಮನೆ ಗ್ರಾಮದಲ್ಲಿ ಘಟನೆ. ಸರ್ಕಾರಿ ಜಮೀನಿನಲ್ಲಿ ಮತ್ತೆ ಕಲ್ಲು ಬಂಡೆಗಳನ್ನ ದೋಚುತ್ತಿದ್ದಾರೆ. ಹಿಟಾಚಿ ಮೂಲಕ ಅಗೆದು ಲಾರಿಯಲ್ಲಿ ಕದ್ದು ಸಾಗಿಸ್ತಾ ಇರೋ ಆರೋಪ. ತಹಶೀಲ್ದಾರ್ ಆದೇಶ ಇದ್ರೂ ಬಂಡೆ ತೆರವಿಗೆ ಮುಂದಾಗಿದ್ದ ತಂದೆ ಮಗ. ಪೊಲೀಸರಿಗೆ ವಿಚಾರ ಮುಟ್ಟಿಸಿದ ಹಲಸುಮನೆ ಗ್ರಾಮಸ್ಥರು. ಸ್ಥಳಕ್ಕೆ ಬಂದ 112 ವಾಹನ ಬಂಡೆಗಳನ್ನ ಸಾಗಿಸೋ ಕೆಲಸಕ್ಕೆ ಬ್ರೇಕ್. ಭದ್ರಪ್ಪ ಗಿರೀಶ್ ಅನ್ನೋರಿಂದ ಅಕ್ರಮವಾಗಿ ಸಾಗಾಟ ಆರೋಪ. ಸರ್ಕಾರಿ ರಜೆ ಇರೋದ್ರಿಂದ ಅಧಿಕಾರಿಗಳು ಬರಲ್ಲ ಅಂತ ಗ್ಯಾರಂಟಿ. 15 ಎಕರೆಗೂ ಹೆಚ್ಚು ಜಾಗ ಹೊಂದಿದ್ರು ಮತ್ತೆ ಸರ್ಕಾರಿ ಜಾಗದ ಮೇಲೆ ಕಣ್ಣು. ಈ ಹಿನ್ನೆಲೆಯಲ್ಲಿ ಮಂಜೂರಾಗಿರುವ ಜಾಗವನ್ನ ರದ್ದುಗೊಳಿಸುವಂತೆ ಆದೇಶ. ಸರ್ಕಾರಿ ಜಾಗ ಉಳಿಸೋದಕ್ಕೆ ಕಳೆದ ಒಂದು ವರ್ಷದಿಂದ ಗ್ರಾಮಸ್ಥರ ಹೋರಾಟ. ಕಲ್ಲು ಬಂಡೆಗಳನ್ನ ಸಾಗಿಸುವಾಗ ಜನರೇ ರೆಡ್ ಹ್ಯಾಂಡ್ ಆಗಿ ಹಿಡಿದಂತಹ ಘಟನೆ ನಡೆದಿದೆ. Chikkamagaluru ತಾಲೂಕಿನ ಹಲಸುಮನೆ ಗ್ರಾಮದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಸರ್ಕಾರಿ ಜಮೀನಿನಲ್ಲಿ ಕಲ್ಲು ಬಂಡೆಗಳನ್ನ ಅಗೆದು ದೋಚ್ತಾ ಇದ್ರು. ಹಿಟಾಚಿ ಮೂಲಕ ಮಣ್ಣನ್ನ ಅಗೆದು ಅದರಿಂದ ಕಲ್ಲು ಬಂಡೆಗಳನ್ನ ತೆಗೆದು ಸಾಗಿಸ್ತಾ ಇದ್ದಂತಹ ಆರೋಪ ಕೇಳಿ ಬಂದಿತ್ತು. ಇದೀಗ ಜನರೇ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಹಿಟಾಚಿ ಮೂಲಕ ಅಗೆದು ಲಾರಿಯಲ್ಲಿ ಕದ್ದು ಸಾಗಿಸ್ತಾ ಇರುವಂತಹ ಆರೋಪ ಇತ್ತು. ತಹಶೀಲ್ದಾರ್ ಆದೇಶ ಇದ್ರೂ ಕೂಡ ಬಂಡೆ ತೆರವಿಗೆ ಮುಂದಾಗಿದ್ರು ತಂದೆ ಹಾಗೆ ಮಗ. ಇನ್ನು ತಂದೆ ಹಾಗೂ ಮಗ ಈ ಒಂದು ಬಂಡೆಯನ್ನ ಸಾಗಿಸ್ತಾ ಇರುವ ವಿಚಾರ ಗೊತ್ತಾಗ್ತಾ ಇದ್ದಂತೆ ಅವರು ಪೊಲೀಸರ ಗಮನಕ್ಕೆ ತಂದಿದ್ದಾರೆ ಗ್ರಾಮಸ್ಥರು. ಸ್ಥಳಕ್ಕೆ 112 ವಾಹನ ಬಂದು ಬಂಡೆಯನ್ನ ಸಾಗಿಸುವಂತಹ ಕೆಲಸಕ್ಕೆ ಬ್ರೇಕ್ ಹಾಕಿದೆ. ಭದ್ರಪ್ಪ ಹಾಗೆ ಗಿರೀಶ್ ಅನ್ನೋರು ಅಕ್ರಮವಾಗಿ ಸಾಗಾಟ ಮಾಡ್ತಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ಇದೀಗ ಜನರೇ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಇನ್ನು ಆರೋಪಿಗಳಿಗೆ ಇವತ್ತು ಸರ್ಕಾರಿ ರಜೆ, ರಂಜಾನ್ ಇದೆ, ಹಾಗಾಗಿ ಅಧಿಕಾರಿಗಳು ಬರಲ್ಲ ಅಂತ ಪ್ಲಾನ್ ಮಾಡಿಕೊಂಡು ಇವತ್ತೇ ಬಂಡೆಗಳನ್ನ ಹಾಗೆ ಕಲ್ಲನ್ನ ಸಾಗಿಸುವಂತ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಇವತ್ತು ಅವರ ಗ್ರಹಚಾರ ಕೈಕೊಟ್ಟಿತ್ತು. ಗ್ರಾಮಸ್ಥರೇ ಪೊಲೀಸರಿಗೆ ವಿಚಾರ ಗೊತ್ತಾಗಿ ಸುದ್ದಿ ಮುಟ್ಟಿಸಿದ್ದಾರೆ. ಪೊಲೀಸರು ಬಂದು ಇವರ ಅಕ್ರಮ ಕೆಲಸಕ್ಕೆ ಬ್ರೇಕ್ ಹಾಕಿದ್ದಾರೆ. 15 ಎಕರೆಗೂ ಹೆಚ್ಚು ಜಾಗ ಹೊಂದಿದ್ದಾರೆ. ಹಾಗಿದ್ರೂ ಕೂಡ ತಂದೆ ಮಗನಿಗೆ ಸರ್ಕಾರಿ ಜಾಗದ ಮೇಲೆ ಕಣ್ಣು. ಈ ಹಿನ್ನೆಲೆಯಲ್ಲಿ ಮಂಜೂರಾಗಿರುವ ಜಾಗವನ್ನ ರದ್ದುಗೊಳಿಸುವಂತೆ ಆದೇಶಿಸಲಾಗಿದೆ. ಸರ್ಕಾರಿ ಜಾಗವನ್ನ ಉಳಿಸೋದಕ್ಕೆ ಕಳೆದ ಒಂದು ವರ್ಷದಿಂದ ಗ್ರಾಮಸ್ಥರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಅಕ್ರಮವಾಗಿ ಕಲ್ಲು ಹಾಗೆ ಬಂಡಿಯನ್ನ ಸಾಗಿಸ್ತಾ ಇದ್ದಂತಹ ತಂದೆ ಮಗನನ್ನ ಇದೀಗ ಗ್ರಾಮಸ್ಥರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಪುರಾತನ ಕಾಲದ್ದು ಒಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಒಂದು ಮುಜರಾಯಿ ಇಲಾಖೆಗೆ ಸೇರಿದಂಥ ಸಂಬಂಧಪಟ್ಟ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಜಾಗನ ತಹಸೀಲ್ದಾರರು, ಸರ್ವೆ ಡಿಪಾರ್ಟ್ಮೆಂಟವರು ಕೂಡ ಕೂಲಂಕುಷವಾಗಿ ಒಂದು ವರ್ಷದ ಹಿಂದೆಯೇ ಬಂದು ಸರ್ವೆ ಮಾಡಿ ಎಲ್ಲದು ರಿಪೋರ್ಟ್ ಹಾಕಿದ್ದಾರೆ. ಈ ಭದ್ರಪ್ಪ ಸಣ್ಣ ಜೂಲೈ ಅನ್ನೋನು ಅಕ್ರಮವಾಗಿ ಕಲ್ಗಣಿಕೆ ಮಾಡ್ತಿದ್ದಾನೆ ಮತ್ತು ಅಕ್ರಮವಾಗಿ ಈ ಜಾಗನ ಮಂಜೂರು ಮಾಡ್ಕೊಂಡಿದ್ದಾನೆ. ಈ ಮಂಜೂರಿನ ರದ್ದು ಮಾಡಬೇಕು, ಈ ಪೋಡಿನೂ ರದ್ದು ಮಾಡಬೇಕು, ಇದು ತಪ್ಪಾಗಿದೆ, ಇದು ಪುರಾತನ ಕಾಲದ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, ಹಾಗಾಗಿ ಈ ಜಾಗನ ರದ್ದು ಮಾಡಬೇಕು ಅಂತೇಳಿ ತಹಸೀಲ್ದಾರರು ಆದೇಶನೂ ಮಾಡಿದ್ದಾರೆ. ಹಾಗಾಗಿ ಆ ಆದೇಶದ ಪ್ರಕಾರ ಇವರು ಯಾವುದೇ ರೀತಿ ಕೆಲಸ ಮಾಡಬಾರ್ದು ಅಂತೇಳಿ ಇದ್ರೂ ಕೂಡ ಇವರು ಮುಂದಾಗಿ ಕೆಲಸ ಮಾಡ್ತಿದ್ದಾರೆ. ಬೆಳಗ್ಗೆ ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳು ರಜೆ ಇದೆ. ಆ ರಜೆ ಇರೋದ ಕಾರಣ ಬೆಳ್ಳಾಣ ಬೆಳಿಗ್ಗೆ 6 ಗಂಟೆಗೆ ಇಟಾಚಿ ಮತ್ತು ಇನ್ನು ಕೆಲವು ಗಾಡಿಗಳನ್ನ ತರಿಸಿ ಕಲ್ಲುಗಳನ್ನ ಕಿತ್ತು ದೇವಸ್ಥಾನಕ್ಕೆ ತೊಂದರೆ ಮಾಡ್ತಾಯಿದ್ದಾರೆ. ಯಾವ ಅಧಿಕಾರಿಗಳು ಕೂಡ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಫೋನ್ನ ತೆಗಿತಾ ಇಲ್ಲ. ಆದರೆ ಇವತ್ತು ನಾವು ನಮ್ಮ ಗ್ರಾಮದ್ದು ನಮ್ಮ ದೇವಸ್ಥಾನ ನಮಗೆ ಉಳಿಬೇಕು, ನಮಗೆ ದೇವಸ್ಥಾನ ಬೇಕು. ಪುರಾತನ ಕಾಲದ್ದು ಚೋಳರು ಕಟ್ಟಿದ್ದು 700-800 ವರ್ಷದ ಇತಿಹಾಸ ಇದೆ. ಭದ್ರಪ್ಪ ಜೂಲೈ ಅನ್ನೋರಿಗೆ ಒಟ್ಟು 17 ಎಕರೆ ಸರ್ಕಾರದಿಂದ ಗ್ರಾಂಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ 4 ಎಕರೆ 38 ಗುಂಟೆ ಮೇಲೆ ಯಾವುದೇ ರೀತಿ ಗ್ರಾಂಟ್ ಕೊಡೋಂಗಿಲ್ಲ. ಈ ಒಬ್ಬನಿಗೆ ಪಿತ್ತಾರ್ಜಿತನೂ ಸೇರಿ ಟೋಟಲ್ ಇವನ ಹೆಸರಲ್ಲಿ 17 ಎಕರೆ ಜಾಗ ಇದೆ. ಹೆಂಗೆ ಬಂತು, ಯಾಕೆ ಬಂತು, ಯಾರು ಮಾಡಿಕೊಟ್ರು, ಇದಕ್ಕೆ ಮಾಹಿತಿನೇ ಇಲ್ಲ. ತಹಸೀಲ್ದಾರು ಗ್ರಾಂಟ್ ವಜಾ ಮಾಡಬೇಕು, ಇವನಿಗೆ ಹೆಚ್ಚುವರಿ ಜಮೀನಿದೆ ಅಂತೇಳಿ ಆದೇಶ ಮಾಡಿದ್ದಾರೆ. ಆದರೂ ಕೂಡ ಯಾವ ಅಧಿಕಾರಿಗಳು ಇವತ್ತು ಮಾಡ್ತಾ ಇಲ್ಲ.
ನಮ್ಮನ್ನ ಕರೆದು ಅವ್ರವ್ರು ನಮ್ಮನ್ನ ವಿಚಾರಣೆ ಮಾಡಿ ವಿಚಾರಣೆ ಮಾಡಿ ಅಂತ ಹೇಳಿ ತಹಸೀಲ್ದಾರ್ ಅರ್ಜಿ ಕೊಟ್ಟಿದ್ದೀನಿ. ಇಷ್ಟು ದಿನ ಆದ್ರೂ ತಹಸೀಲ್ದಾರ್ ಅರ್ಜಿ ನಮ್ಗೆ ಕರೆದು ವಿಚಾರಣೆ ಮಾಡೇ ಇಲ್ಲ. ಯಾಕೆ ಮಾಡಿಲ್ಲ? ಇವರು ಅವರು ಸಾಮೀಲಾಗಿದ್ದಾರೆ. ದಾರಿ ಎಲ್ಲಿತ್ತು? ಇಷ್ಟು ಜನ ಇದ್ದಾರೆ ಹಿರಿಯರನ್ನ ಫಸ್ಟ್ ದಾರಿ ಎಲ್ಲಿತ್ತು? ಯಾವ ಸೂರನ್ ಮರಲಿತ್ತು? ಎಲ್ಲಿಂದ ಬರ್ತಿದ್ರು? ಈಗ ಎಲ್ಲಿಂದ ತಿರುಗಾಡ್ತಾರೆ? ಯಾವ ಜಾಗದಲ್ಲಿದ್ದಾರೆ? ಈಗ ನಾವು ಸ್ವಂತ ಜಾಗ ಬಿಟ್ಟು ಅದೇ ದಾರಿ ಅದೇ ದಾರಿ ನಾಟಕ ಮಾಡೋದಲ್ಲ ಇವರು.
26ರಲ್ಲಿ ತಪ್ಪು ಮಾಹಿತಿ ಕೊಟ್ಟು ಸರ್ಕಾರಕ್ಕೆ ಅವನ ಹೆಸರು ರೆಕಾರ್ಡ್ ಮಾಡ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ ಅಂತ ಹೇಳಿ ನಾನು ನಿಮಗೆ ಕೊಟ್ಟಿದ್ದು.
3 ದಿವಸ ವರದಿ ಕೊಡ್ಬೇಕಾಯ್ತು. 3 ದಿವಸ ವರದಿ ಕೊಟ್ಟಿದ್ದೀವಿ ನಾವು.
ನಾನು ನಿಮಗೆ ಏನು ಕೊಟ್ಟೆ?
ಆಯ್ತು ಇವ್ರೆ, ಅದನ್ನ ನಾನ್ ಡಿಸೈಡ್ ಮಾಡಕ್ ಬರಲ್ಲ, ನಾನು ತಹಶೀಲ್ದಾರ್ ಅಲ್ಲ,
ಹಾಂ, ಅವ್ರು ಮಾಡೋಕ್ಕೆ ಅಲ್ಲಿವರೆಗೂ ಇವ್ರು ತಾಳ್ಮೆ ಇಲ್ವಲ್ಲ.
ಅಣ್ಣ ಅಣ್ಣ ತಹಸೀಲ್ದಾರ್ ಮುಗ್ದೋಯ್ತಣ್ಣ.
ನಾನ್ ಡಿಸೈಡ್ ಮಾಡಕ್ ಬರಲ್ಲ ಅದು, ಆಯ್ತಾ?
ಸರ್, ನೀವು ನಮ್ಮ ಅಣ್ಣ ಸಂಬಂಧ ಇರಬೇಕು, ತಮ್ಮ ಸಂಬಂಧ ಇರ್ಬೋದು, ಆದ್ರೆ ಕಾನೂನು ನಿಮ್ಮ ಕಾನೂನು ರೀತಿಯಲ್ಲಿ ಮಾತಾಡಬೇಕು, ಮಾತಾಡ್ತೀನಿ. ಅದು ಮಾನವ ಚಿಹ್ನೆ ಬೇರೆ, ಧಾರ್ಮಿಕ ಬೇರೆ. ನೀವು ಕಾನೂನು ರೀತಿಯಲ್ಲಿ ಬಂದರೆ ಕಾನೂನು ಅಂದರೆ ಇವರು ನಾವೇನು ಕೋರ್ಟಿಗೆ ಹೋಗಿದ್ರೆ ಅಣ್ಣ ನೀವು ಕೋರ್ಟಿಗೆ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ ನೀವು ನಮಗೆ ಹೇಳ್ತಿದ್ರಲ್ವಾ? ಅವರಾಗ ಕೋರ್ಟಿಗೆ ಹೋಗಿದ್ದಾರೆ, ಬಗೆಹರಿಸ್ಕೊಳ್ಳಿ, ಕೋರ್ಟಿಗೆ ಬಗೆಹರಿಸ್ಕೊಳ್ಳಿ.
ಬಗೆಹರಿಸ್ಕೊಳ್ಳಿ ಸ್ವಾಮಿ, ಬಗೆಹರಿಸ್ಕೊಳ್ಳಿ.
ಅವ್ರು ಕುಡಿತಾರಲ್ಲ, ಅಲ್ಲೇ ಹೋಗ್ಲಿ, ಕೋರ್ಟಿಗೆ ಹೋಗ್ಲಿ ಅವರು.
ಮಾಡಲಿ, ದೊಡ್ಡ ದುಡ್ಡು ಮಾಡಲಿ, ಬೇಡ ಅಂದ್ರೆ ಯಾರು?
ನಮ್ಮ ಜಾಗಕ್ಕೆ ಬರ್ಬೋದು ಬೇಡ.
ನಾನು ಹೋಗಿದ್ದೀನ?
ನಮ್ಮ ಜಾಗ 46/2ರಲ್ಲಿ ಏನಾರ ಬಂದು ಏನಾರ
ನಾನು ಹೋಗಿಲ್ವಲ್ಲ.
ಇದೆಲ್ಲ 46/2ರಲ್ಲಿ ಇದೆಯಾ?
ಅನಾಹುತ ಮಾಡ್ತಾರೆ ಹೇಳೋಣ ಅಣ್ಣ, ನೋಡೋಣ
ಹೌದು ಸ್ವಾಮಿ.
ಹಾ, ಅಲ್ಲಲ್ಲ, ಈಗ ನಾನು ಅದು ಡಿಸೈಡ್ ಮಾಡಕ್ಕಾಗಲ್ಲ, ನಾನ್ ತಹಶೀಲ್ದಾರ್ ಅಲ್ಲ.
ಅಣ್ಣ. ಅವ್ರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಿಗೆ ಹೋಗ್ಲಿ, ಕೋರ್ಟಿಗೆ ಹೋಗಿದಾರೆ ಅವರು, ಕೋರ್ಟಿಗೆ ಹೋಗ್ಲಿ ಅವರು.
ಹಾ,
ಹೋಗ ಹೋಗಿ ಗಾಡಿ ನೀನು ಎಷ್ಟು ಹೋಗ ಹೋಗ ನೀನು ಹೊಟ್ಟೆ.
ಸರ್ಕಾರ ಬಿಟ್ಟು ಆಯ್ತು, ಈಗ ಕಾನೂನಿಗೆ ಹೋಗಿದ್ದಾರೆ.
ಆಯ್ತು ಸರ್, ಇವಾಗ ಈಗ ಕಲ್ಲು ಕಿತ್ತಿರೋದು ನಿಜ ಅಲ್ವಾ ಸರ್? ಕಲ್ಲು ಕೀಳ್ತಿದಾರಲ್ಲ ನೋಡಿ, ಇಲ್ಲೇ ಇದೆ ಅಲ್ವಾ? ಈ ಕಲ್ಲು ಕೀಳಂಗಿದೆಯಾ ಹಂಗಾರೆ ಕಾನೂನು ಪ್ರಕಾರ?
ಆಯ್ತು, ಈಗ ಯಾವ್ದಾ? ಹಾ ಹಾ, ಅದ ಅವ್ರು ಪರ್ಮಿಷನ್ ತಗೊಂಡಿದಾರ ಬಿಟ್ಟಿರ ಇವತ್ತು ವಿಡಿಯೋ ಮಾಡ್ಕೊಳ್ಳಿ.
ಅವಂದೇ ಜಾಗ ಆದ್ರೂ ಕಲ್ಲು ಕೀಳ್ಬೋದಾ? ತೋರಿಸಿ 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 ಪರ್ಮಿಷನ್.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.